ಇವತ್ತು ಪತ್ರೊಡೆ ಮಾಡುವಂತ, ಪತ್ರೊಡೆ ಮಾಡುವ ಎಲೆ ಬೇಕು, ಅದನ್ನು ತಗೊಂಡು ಹೋಗ್ಲಿಕ್ಕೆ ಬಂದೆ. ನೋಡಿ ಇಲ್ಲಿ ಚಿಕ್ಕ ಚಿಕ್ಕದು, ಈಗ ದೊಡ್ಡದಾಗ್ಲಿಲ್ಲ ನೋಡಿ, ದೊಡ್ಡದಾಗ್ಬೇಕು ನೋಡಿ, ಚಿಕ್ಕ ಚಿಕ್ಕ ಕಾಣ್ತಾ ಉಂಟು ಅಲ್ಲಿ. ನಾನು ದೊಡ್ಡ ದೊಡ್ಡ ತೆಗಿತಿದ್ದೇನೆ ಈಗ. ನೋಡಿ ಈ ರೀತಿ ಪತ್ರೊಡೆ ಆಗ್ತದೆ ನೋಡಿ, ಇಲ್ಲಿ ಕಾಣ್ತಾ ನಿಮ್ಗೆ. ಈ ರೀತಿ ಮಾತ್ರ ಪತ್ರೊಡೆಗೆ ಆಗುದು. ಮಪ್ಪು ಕಾಲಿದ್ದುಂಟು, ಅದು ಸಹ ಆಗ್ತದೆ. ವಿಷದ್ದು ಅದೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಕಪ್ಪು ಕಪ್ಪು ಕಾಣ್ತಾ ಉಂಟಲ್ಲ ಅದೆಲ್ಲ ವಿಷದ್ದು, ಅದು ಭಯಂಕರ ತುರಿಸ್ತದೆ. ಪತ್ರೊಡೆ ಮಾಡ್ಲಿಕ್ಕೆ ಇದು ಕುಚ್ಚಲಕ್ಕಿ ತಕೊಂಡಿದ್ದೇನೆ ನೋಡಿ, ರೇಷನಲ್ಲಿ ಸಿಗ್ತದಲ್ಲ ಅದು. ಒಂದು ಸೇರು ತಕೊಂಡದ್ದು ಇದು ಅಕ್ಕಿಯನ್ನು ನಾನು. ಇದು ನೋಡಿ ಬೆಳ್ತಿಗೆ ದೋಸೆ ಅಕ್ಕಿ ಉಂಟಲ್ಲ ಅದು ಸೇರಲ್ಲಿ ಮುಕ್ಕಾಲು ತಕೊಂಡಿದ್ದೇನೆ. ಒಟ್ಟಿಗೆ ಹಾಕುವ, ಒಟ್ಟಿಗೆ ಹಾಕಿ ಚಂದ ಮಾಡಿ ತೊಳೆದು ನೆನೆ ಇಡ್ಲಿಕ್ಕೆ ಉಂಟು. ಈ ಅಕ್ಕಿಯನ್ನು ತೊಳೆದು ತಂದದ್ದು ನೋಡಿ, ನಾಳೆ ಬೆಳಿಗ್ಗೆ ಆಗುವಾಗ ಸರಿ ಆಗ್ತದೆ. ಅಂದ್ರೆ ಈಗ ರಾತ್ರಿ ನಾನು ನೆನೆ ಇಟ್ಟದ್ದು. ಇದು ನಿನ್ನೆ ತಂದ ಕೆಸುವಿನ ಎಲೆ ನೋಡಿ, ಇದನ್ನು ಚಂದ ಮಾಡಿ ತೊಳೆದು ಇದರ ಒಳಗೆ ಇಟ್ಟಿದ್ದೇನೆ, ಇಲ್ಲದ್ರೆ ಎಂತಾದ್ರು ಹೋಗ್ತದೆ ಅಂತ ಹೇಳಿ. ಇಷ್ಟುಂಟು ನಿನ್ನೆ ತಂದದ್ದು. ಇವತ್ತು ನೋಡಿ ನಮ್ಮ ಮನೆಯಿಂದಲೇ ತೆಗೆದದ್ದು ಇದು. ಚಂದ ಮಾಡಿ ತೊಳೆದು ತಂದೇನೆ. ಎಲೆನೆಲ್ಲ ಒಟ್ಟಿಗೆ ಇಟ್ಟು ತುಂಡು ಮಾಡುವ, ಸಪೂರ ಸಪೂರ ತುಂಡು ಮಾಡಬೇಕು. ಬೇರೆ ಬೇರೆ ರೀತಿಯಲ್ಲಿ ಪತ್ರೊಡೆ ಮಾಡ್ತಾರೆ, ನಾನು ಈ ರೀತಿಯಲ್ಲಿ ಮಾಡ್ತೇನೆ. ಇದನ್ನು ಹೀಗೆ ತಕೊಂಡು ಚಿಕ್ಕ ಚಿಕ್ಕ ತುಂಡು ಮಾಡಬೇಕು. ಎಷ್ಟು ಚಿಕ್ಕ ತುಂಡು ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಚಿಕ್ಕ ತುಂಡು ಮಾಡಿದ್ರೆ ಆಯ್ತು. ಈ ರೀತಿ ನೋಡಿ ಎಲ್ಲ ತುಂಡು ಮಾಡಿ ಆಯ್ತು ನೋಡಿ, ಈ ರೀತಿ ತುಂಡು ಮಾಡಿದ್ದೇನೆ. ಇನ್ನು ಅಕ್ಕಿಯನ್ನು ಗ್ರೈಂಡ್ ಮಾಡುವ. ನೀರೆಲ್ಲ ತೆಗೆದು ತಂದೇನೆ, ನಾನು ರಾತ್ರಿ ನೆನೆ ಇಟ್ಟದ್ದು ಅಕ್ಕಿಯನ್ನು. ನಿಮ್ಗೆ ಬೇಕಿದ್ರೆ ಒಂದು 4-5 ಗಂಟೆ ನೆನೆದ್ರೆ ಕೂಡ ಸಾಕಾಗ್ತದೆ ಈ ಅಕ್ಕಿ. ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಉಂಟು, ಸ್ವಲ್ಪ ಅಂದಾಜಲ್ಲಿ ತಗೊಂಡಿದ್ದೇನೆ ನಾನು. ಸ್ವಲ್ಪ ಜೀರಿಗೆ, ಅರ್ಧ ಇಂಚು ಶುಂಠಿ, 10 ಸ್ವಲ್ಪ ಬೆಳ್ಳುಳ್ಳಿ, ಮತ್ತೆ ಸ್ವಲ್ಪ ತೆಂಗಿನ ತುರಿ, ಒಂದು ಈರುಳ್ಳಿ, ಮತ್ತೆ ಒಂದು 10 ಒಣಮೆಣಸು ತಗೊಂಡಿದ್ದೇನೆ. ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ತಕೊಳ್ಬೇಕು, ಯಾಕಂದ್ರೆ ಕೆಸುವಿನ ಎಲೆ ಉಂಟಲ್ಲ ಅದು ತುರಿಸ್ತದೆ, ಅದಕ್ಕೆ ಇವಾಗ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಇಲ್ಲಾಂದ್ರೆ ನಿಮ್ಗೆ ಇದನ್ನು ಸಪ್ರೇಟ್ ಆಗಿ ಕಡ್ದು ಕೂಡ ಇದಕ್ಕೆ ಹಾಕ್ಲಿಕ್ಕೆ ಆಗ್ತದೆ. ನಾನು ಇದಕ್ಕೆ ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡ್ತೇನೆ. ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕುವ. ಉಪ್ಪು ಸ್ವಲ್ಪ ಕಡಿಮೆ ಆದ್ರೆ ವಾಪಸ್ ಹಾಕಿದ್ರೆ ಆಯ್ತು. ಇದಕ್ಕೆ ನೀರು ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿ ಆಯ್ತು, ಸ್ವಲ್ಪ ತರಿ ತರಿ ಉಂಟು ನೋಡಿ, ನೈಸಾಗಿ ಗ್ರೈಂಡ್ ಮಾಡ್ಬೇಕಂತಿಲ್ಲ. ಗ್ರೈಂಡ್ ಮಾಡಿದ್ದು ಸ್ವಲ್ಪ ನೀರಾಯ್ತು. ಈ ತುಂಡು ಮಾಡಿದ ಎಲೆನೆಲ್ಲ ಹಾಕುವ, ಹಾಗೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡುವ. ಸ್ವಲ್ಪ ಗಟ್ಟಿ ಆದ್ರೆ ಕಷ್ಟ ಆಗ್ತದೆ ಮಿಕ್ಸ್ ಮಾಡ್ಲಿಕ್ಕೆ, ಇದು ಸುಲಭ ಆಗ್ತದೆ, ಸ್ವಲ್ಪ ನೀರಾಯ್ತಲ್ಲ ಹಾಗೆ. ಮಿಕ್ಸ್ ಆದ್ರೆ ಸಾಕು. ಸ್ವಲ್ಪ ಬಾಳೆ ಎಲೆಯನ್ನು ಬಾಡಿಸಿ ತಂದೇನೆ, ಇಲ್ಲದ್ರೆ ಅದು ಕಟ್ಟಾಗ್ತದೆ ನಾವು ಇದು ಹಿಟ್ಟನ್ನು ಹಾಕುವಾಗ. ಅದನ್ನು ತೊಳೆದು ಬಾಡಿಸಿ ಉಜ್ಜಿ ತಂದದ್ದು. ಎಲೆಗೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕುವ. ಇಷ್ಟು ಹಿಟ್ಟು ಸಾಕು ಒಂದಕ್ಕೆ. ಹೀಗೆ ಬಾಡಿಸ ಇದ್ರೆ ಹೀಗೆ ಮಾಡುವಾಗ ಅದು ತುಂಡಾಗ್ತದೆ. ಹೀಗೆ ಬಾಡಿಸಿದ್ರೆ ಎಂತ ಆಗುದಿಲ್ಲ. ಇದೇ ರೀತಿ ಎಲ್ಲವನ್ನು ಈ ರೀತಿ ಮಾಡಿ ಇಟ್ಟರೆ ಆಯ್ತು.
ಎಲ್ಲ ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ. ನೀರು ಹಾಕಿ ಸ್ಟ್ಯಾಂಡ್ ಇಟ್ಟು ಇಡ್ಲಿ ಪಾತ್ರೆ ಇಟ್ಟದ್ದು. ಮೂಡ ರೀತಿಯಲ್ಲಿ ಕಟ್ಟಿದ್ದು ನೋಡಿ, ಈ ರೀತಿ ಕೂಡ ಕಟ್ಟಿ ಮಾಡ್ಬೋದು. ಇದನ್ನು ಮುಚ್ಚಿಟ್ಟು 1 ಗಂಟೆ ಬೇಯಬೇಕು ಮಾತ್ರ. ಪತ್ರೊಡೆ ಬೇಯ್ತಾ ಉಂಟು. ಈಗ ಒಂದು ಮಸಾಲ ರೆಡಿ ಮಾಡುವ. 2 ಚಮಚ ಕಡಲೆ ಬೇಳೆ ಉಂಟು, ಉದ್ದಿನ ಬೇಳೆ 3 ಚಮಚ, 1 ಚಮಚ ಜೀರಿಗೆ, 4 ಚಮಚ ಕೊತ್ತಂಬರಿ, ಒಂದು 10 ಒಣ ಮೆಣಸು ಉಂಟು ನೋಡಿ, ಕೆಂಪು ಮೆಣಸು 10 ತಗೊಂಡಿದ್ದೇನೆ. ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಹುರಿದು ತಂದದ್ದು. ಒಂದು ತೆಂಗಿನಕಾಯನ್ನು ತುರಿದು ತಂದದ್ದು, ಒಂದು ಈರುಳ್ಳಿ, ಹುಣಸೆ ಹುಳಿ ಸ್ವಲ್ಪ, ಮತ್ತೆ 1 ಚಮಚ ಅರಿಶಿನ ಹುಡಿ, 5 ಎಸಳು ಬೆಳ್ಳುಳ್ಳಿ. ಇದನ್ನು ಒಟ್ಟಿಗೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಬೇಯಲಿಕ್ಕೆ 1 ಗಂಟೆ ಜಾಸ್ತಿ ಆಯ್ತು. ಇದು ನೋಡಿ ಚಿಕ್ಕ ಚಿಕ್ಕದು ಮಾಡಿದ್ದು. ಗ್ರೇವಿ ರೆಡಿ ಮಾಡುವ. 4 ಚಮಚ ತೆಂಗಿನೆಣ್ಣೆ, 1 ಚಮಚ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, 1 ಈರುಳ್ಳಿ, 1 ಟೊಮೆಟೊ ಒಟ್ಟಿಗೆ ಹಾಕುವ. ಸ್ವಲ್ಪ ಹುಡಿ ಹುಡಿ ಆಗ್ಬೇಕು ಈ ಟೊಮೆಟೊ ಎಲ್ಲ. ಉಪ್ಪು ಕೂಡ ಹಾಕುವ, ಸ್ವಲ್ಪ ಹಾಕುವ. ಈಗ ಗ್ರೈಂಡ್ ಮಾಡಿದ ಮಸಾಲೆ ಹಾಕುವ. ಇಷ್ಟು ದಪ್ಪ ಸಾಕು. ಇದಕ್ಕೆ ಉಪ್ಪು ಕೂಡ ಹಾಕುವ. ಉಪ್ಪು ಹಾಕಿ ಚಂದ ಮಾಡಿ ಕುದಿ ಬರಿಸಿದ್ರೆ ಆಯ್ತು. ಇದು ಸರಿಯಾಗಿ ಕುದಿ ಬರಲಿ. ಇದು ನೋಡಿ ಸ್ವಲ್ಪ ದೊಡ್ಡದು, ನಿನ್ನೆ ಹಿಟ್ಟು ಸ್ವಲ್ಪ ತೆಳು ಇತ್ತಲ್ಲ, ನೀರು ನೀರು ಇತ್ತು. ಈಗ ನೋಡಿ ಎಷ್ಟು ಗಟ್ಟಿ ಆಯ್ತು, ಮತ್ತೆ ಗಟ್ಟಿ ಆಗ್ತದೆ ಅದು. ಚಿಕ್ಕ ಚಿಕ್ಕ ತುಂಡು ಮಾಡಿದ್ರೆ ಆಯ್ತು. ಸ್ವಲ್ಪ ದೊಡ್ಡದು ಕೂಡ ತುಂಡು ಮಾಡ್ಬೋದು ಬೇಕಿದ್ರೆ. ನಾನು ಇಷ್ಟು ಚಿಕ್ಕ ತುಂಡು ಮಾಡಿದೆ ನೋಡಿ. ಈಗ ಸರಿಯಾಗಿ ತಣ್ಣಗಾಗಿದೆ, ತುಂಡು ಮಾಡ್ಲಿಕ್ಕೆ ಸುಲಭ ಆಗ್ತದೆ. ಬಿಸಿ ಬಿಸಿ ಇದ್ರೆ ಸ್ವಲ್ಪ ಅಂಟು ಅಂಟಾಗ್ತದೆ ತುಂಡು ಮಾಡುವಾಗ. ಗ್ರೇವಿ ಸರಿಯಾಗಿ ಕುದಿ ಬಂತು. ತುಂಡು ಮಾಡಿದ ಪತ್ರೊಡೆಗೆ ಗ್ರೇವಿ ಹಾಕುವ. ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಿದ್ರೆ ಆಯ್ತು. ಚಂದ ಮಾಡಿ ಕುದಿ ಬಂದ್ರೆ ಸರಿಯಾಗಿ ಪತ್ರೊಡೆ ಎಳ್ಕೊಳ್ತದೆ ಗ್ರೇವಿಯನ್ನು. ಈಗ ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡುವ. 2 ನಿಮಿಷ ಚಂದ ಮಾಡಿ ಕುದಿ ಬರ್ಲಿ. ಸೂಪರಾದ ಪತ್ರೊಡೆ ರೆಡಿ ಆಯ್ತು ನೋಡಿ. ತಕ್ಷಣ ತಕ್ಷಣ ಮಾಡಿ ತಿನ್ಬಾರ್ದು. ಈಗ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ತಿನ್ಬೇಕು. ಚಂದ ಮಾಡಿ ಪತ್ರೊಡೆ ಗ್ರೇವಿಯನ್ನು ಎಳ್ಕೊಳ್ತದೆ.